ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ದಸರಾ ಹಬ್ಬದ ನಿಮಿತ್ತ ದುರ್ಗಾ ಪರಮೇಶ್ವರಿ ದೇವಿ 9 ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಿ ಹೆಣ್ಣು ಮಕ್ಕಳಿಂದ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪೂಜಾ ಅಲಂಕಾರದ ಜೊತೆಗೆ ಅನ್ನ ಸಂತರ್ಪಣೆ ಮಾಡುತ್ತಾ ದಸರಾ ನಿಮಿತ್ತವಾಗಿ ಹಾಗೂ ವಿದ್ಯಾರ್ಥಿನಿಯರಿಂದ ಕಲಾ ನೃತ್ಯ, ಕೋಲಾಟ, ರಸಮಂಜರಿ ಕಾರ್ಯಕ್ರಮವನ್ನು ಹುಲ್ಯಾಳ ಗ್ರಾಮದ ಜರುಗಿಸಿದರು. ಗುರು ಹಿರಿಯರು ಜೊತೆಗೆ ತಾಯಂದಿರು, ಎಲ್ಲ ಯುವಕ ಮಿತ್ರರು ಭಾಗವಹಿಸಿ ಗ್ರಾಮದ ಸುತ್ತಮುತ್ತ ಓಣಿಗಳಲ್ಲಿ ದೇವಿಯ ಮೆರವಣಿಗೆ ಮಾಡುವ ಮೂಲಕ ಅತಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಜರುಗಿಸಿದರು. ನಮಸ್ಕಾರ. SM SUDDI MITRA channel, Jamkhandi.
ಇವತ್ತು ಹುಲ್ಯಾಳ ಗ್ರಾಮದಲ್ಲಿ ಶರವಣ ನವರಾತ್ರಿ ನಿಮಿತ್ತ ಪ್ರಪ್ರಥಮ ಬಾರಿಗೆ ದುರ್ಗಾದೇವಿ ಪರಮೇಶ್ವರಿ ಜಗನ್ಮಾತೆ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅದ್ಧೂರಿಯಾಗಿ 9 ದಿವಸಗಳವರೆಗೆ ಪೂಜೆ ಪುನಸ್ಕಾರ ಹಾಗೂ ಎಲ್ಲ ನಮ್ಮ ಮಹಿಳಾ ಸಂಘದವರು, ಪುರುಷರು ಕೂಡ ದಿನಾಲು ನೃತ್ಯ, ಕ್ರೀಡೆ ಹಾಗೂ ಇನ್ನಿತರ ಎಲ್ಲ ಕಾರ್ಯಕ್ರಮ ನೆರವೇರಿಸಿ ಅದ್ಧೂರಿಯಾಗಿ ಇವತ್ತು ಊರಿನ ಹುಲ್ಯಾಳ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಈ ಒಂದು ತಾಯಿ ಜಗನ್ಮಾತೆಯ ದುರ್ಗಾ ಪರಮೇಶ್ವರರ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿ ಇವತ್ತು ನಾವು ಬೀಳ್ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನಾವು ನಮ್ಮ ಓಣಿಯಲ್ಲಿ ದೇವಿಯನ್ನು ಸ್ಥಾಪನೆ ಮಾಡಿದೆವು. ಇವತ್ತು ಭವ್ಯವಾದ ಮೆರವಣಿಗೆಯನ್ನು ಮಾಡಿದೆವು. 11 ದಿವಸ ಕಾಲ ನಮ್ಮ ಓಣಿಯಲ್ಲಿ ದೇವರನ್ನು ಕೂರಿಸಿದೆವು.
ಧನ್ಯವಾದ.
ಪ್ರಪ್ರಥಮವಾಗಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ.
9 ದಿನ ವಿಜೃಂಭಣೆಯಿಂದ ಮಾಡಿದ್ದೇವೆ ಹಾಗೂ ನೃತ್ಯ ಮತ್ತು ಸಾಯಂಕಾಲ
11 ದಿನದ್ದು ರೀ.
ಸಂಗೀತ, ನೃತ್ಯ,
ಕೋಲಾಟವನ್ನು ಮಾಡಿದ್ದೇವೆ.
ಕೋಲಾಟ ಹಾಗೂ ಇನ್ನಿತರ ಕ್ರೀಡೆಗಳನ್ನು ಇಟ್ಟುಕೊಂಡು ದೇವಿಯನ್ನು ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿದ್ದೆವು.
ಇಷ್ಟ ಹೇಳ್ರಿ.
9 ದಿನಗಳ ಕಾಲ ನಮ್ಮ ಎಲ್ಲ ಮಹಿಳಾ ಸಂಘದ ಸದಸ್ಯರ ಎಲ್ಲ ನಮ್ಮ ಹೆಣ್ಣು ಮಕ್ಕಳು 9 ದಿನಗಳ ಕಾಲ ನವಶಕ್ತಿಯ ನವ ದುರ್ಗೆಯರ ನವ ಅವತಾರಗಳನ್ನ ದಿನ ದಿನ ಹೊಸ ಹೊಸದಾಗಿ ಅಲಂಕಾರ ಮಾಡಿ ನವಶಕ್ತಿಯರ ಅವತಾರಗಳನ್ನ ತುಂಬಾ ಚೆನ್ನಾಗಿ ನಾವೆಲ್ಲರೂ ಆಚರಿಸಿದ್ವಿ. ಹಾಗೆ ನಮ್ಮ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ನವ ದುರ್ಗೆಯರಾಗಿ ಅವತಾರಗಳನ್ನ ಹಾಕಿದಾರ, ಅವತಾರನ್ನ ಪ್ರದರ್ಶನ ಮಾಡಿದಾರ. ಹಾಗೆ 9 ದಿನಗಳ ಕಾಲ ಸಾಯಂಕಾಲ
ಪೂಜಾ ಸೇವೆ.
9 ದಿನಗಳ ಕಾಲ ಸಾಯಂಕಾಲ ನಾವು ಆರಾಧನೆ ಮಾಡುವುದಾಗ್ಲಿ, ಹಾಗೆ ನೃತ್ಯ, ಹಾಡು, ಹಾಗೆ ಚಿಕ್ಕ ಮಕ್ಕಳ ವೇಷ ಪ್ರದರ್ಶನ ಮತ್ತು ಕ್ರೀಡೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ 9 ದಿನಗಳ ಕಾಲ ಮಾಡಿದ್ವಿ.
ಇದನ್ನ ಮಾಡೋ ಯೋಚನೆ ಒಂದ್ ಸ್ವಲ್ಪ ಇರ್ಲಿಲ್ರಿ. ಫಸ್ಟಿಗೆ ಬಂದ ಈ ಸರಿತಾ ಅಕ್ಕ ನಮ್ಮ ಓಣ್ಯಾಗ ರೀ, ಅದ್ರ ಆಕಿನ ಬಂದ್ ನಮ್ಗೆ ಹೇಳಿದ್ರಿ, ಹಿಂಗ್ ಮಾಡೋನು ಚಂದ ಆಕತಿ, ಓಣ್ಯಾಗ ಎಲ್ರು ಸೇರಿ ಮಾಡಿದ್ರ ನಮ್ದು ಒಂದ್ ಹೆಣ್ಮಕ್ಳ ಹಬ್ಬ ಆಕತಿ, ಮತ್ತ ಗಂಡ್ ಮಕ್ಕಳ ಹಬ್ಬ ಆತು, ಹೆಣ್ಮಕ್ಳ ಹಬ್ಬ ಯಾವಾಗ ಆಗುದು ಅಂತಂದ ಆಕಿ ನಮಗ್ ಹೇಳಿದ್ರಿ. ಆತ ಎಲ್ಲಾರು ಸೇರಿ, ಅಷ್ಟೂರು ಸೇರಿ, ಮಹಿಳಾ ಅಷ್ಟು ಸೇರಿ ನಾವು ಹಿಂಗ ದುಡ್ಡು ಹಾಕೊಂಡು ಅಂತಂದ್ ಮಾತಾಡ್ಕೊಂತೀವಿ. ಮಾತಾಡ್ಕೊಂಡ ಮಹಿಳಾ ಸಂಘ ಅಂತಂದ್ ಎಲ್ಲಾರು ಸೇರಿ ಮಾತಾಡ್ಕೊಂಡ ಈ ರೀತಿ ಮಾಡಿ ಅದಕ್ಕೆ.